ಈ ಬಾಲಕನಿಗೆ ತಾನೊಬ್ಬನೇ ನಡೆಯಬೇಕು, ಎಲ್ಲರ ಮಕ್ಕಳಾಗೆ ಪುಟ್ಟ ಪುಟ್ಟ ಹೆಜ್ಜೆ ಇಡುತ್ತಾ.
ದೇವ್ರೆ, ಆಸ್ತಿ ಅಂತಸ್ತು ಏನು ಬೇಡ ನಂಗೆ. ನನ್ ಮಗ ಎಲ್ರಂಗೂ ನಡ್ಕೊಂಡು ಓಡಾಡ್ಬೇಕು. ಅವನೊಬ್ಬನೇ ಸ್ಕೂಲಿಗೆ ಹೋಗೋ ಹಾಗೆ ಶಕ್ತಿ ಅವನಿಗೆ ಕೊಡು.
ಹೇ ದೇವರೇ, ನೀನು ಎಷ್ಟು ಕ್ರೂರಿ! ಪಾಪ ಈ ಬಾಲಕನಿಗೆ ತಾನೊಬ್ಬನೇ ನಡೆಯಬೇಕು, ಎಲ್ಲರ ಮಕ್ಕಳಾಗೆ ಪುಟ್ಟ ಪುಟ್ಟ ಹೆಜ್ಜೆ ಇಡುತ್ತಾ ಓಡಾಡಬೇಕು ಅಂತ ತುಂಬಾನೇ ಆಸೆ. ಪಾಪ ಇವರ ತಾಯಿ ಆಸೆ ಆ ದೇವರು ಬೇಗ ಈಡೇರಿಸಲಿ.
ಏನಪ್ಪ ದೊರೆ, ನಿನಗಂತೂ ಕಾಲ್ ಬರಲ್ಲ. ಕರ್ಕೊಂಡು ಕರ್ಕೊಂಡ್ ಬರೋದು ದೊಡ್ಡ ಕೆಲಸ. ಏನಂತ ಬಿಟ್ಬಿಟ್ಟ.
ಚಿಕ್ಕಪ್ಪ, ಇಷ್ಟ ಇದ್ರೆ ಕರ್ಕೊಂಡೋಗ್ರಿ. ಈ ತರ ಎಲ್ಲ ಚುಚ್ಚಿ ಮಾತಾಡ್ಬೇಡ್ರಿ. ಏನೋ ಅವ್ರ ಅಪ್ಪಂಗ್ ಹುಷಾರಿಲ್ಲ ಅಂತೇಳಿ ನಿಮಗೆ ಇವತ್ತು ಹೇಳಿರೋದು. ನಾವೇನ್ ಮಾಡೋದು? ಹಾಸ್ಪಿಟಲ್, ದೇವ್ರು ಎಲ್ಲ ಕಡೆನೂ ಸುತ್ತಿದೀವಿ. ನನ್ ಮಗ ಒಂದಲ್ಲ ಒಂದಿನ ನಡೆದೇ ನಡೀತಾನೆ.
ಹಾ, ನಡೀತಾ ನಡೀತಾ. ಏಯ್ ಬರ ಶ್ರವಣ. ಏಯ್ ಬರ. ಏಯ್, ಸೀಮೆ ಬೇಡ, ಏನ ಬೇಡ, ಎಲ್ಲ.
ಅಮ್ಮ, ಚಿಕ್ಕಪ್ಪ ಸ್ಕೂಲಿಂದ ಕರ್ಕ ಬೇಕಾಯ್ತು. ಅಮ್ಮ, ಎಲ್ರಂಗೂ ನಡಿಬೇಕು ಅಂತ ಆಸೆ, ಎಲ್ಲ ದೇವ್ರ ದಯ.
ಏನ್ ಮಾಡೋದಪ್ಪ, ಎಲ್ಲ ನಮ್ಮ ಹಣೆ ಬರಹ. ದೇವ್ರೆ, ಇವ್ರ ಚುಚ್ಚು ಮಾತುಗಳನ್ನ ಕೇಳಕ್ ಆಗ್ತಿಲ್ಲ. ನನ್ ಮಗನ್ನ ಬೇಗ ನಡಿಯಂಗ್ ಮಾಡಿ ಅವನಿಗೆ ಬೇಗ ಕಾಲಿಗೆ ಶಕ್ತಿ ಕೊಡಂಗ್ ಮಾಡಮ್ಮ.